ಮಧ್ಯಾಹ್ನ ವಾಂಗಿಬಾತ್ ಮಾಡಿಟ್ಟು ಬೆಳಗ್ಗೆ ಬೆಳಗ್ಗೆ ಮಹಾನಂದಿ ಪ್ರಸಾದ ಬಂದದ.
ಬರಾ ಸರ್ತಿ ಮಾನಂದಿಗೆ ಹೋಗೋದು.
ಹೆಂಗದಮ್ಮ? ಖಾರ ಜಾಸ್ತಿ ಇದೆ. Hi everyone, welcome back to my channel. So ಬೆಳಗ್ಗೆ ಬೆಳಗ್ಗೆ ಟಿಫನ್ ರೆಡಿ ಮಾಡ್ಲಾಗತ್ತೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದದ. ಸೊ ಮಕ್ಕಳಿಗೆ ಅಡುಗೆ ಮಾಡಿಟ್ಟು ನಾವು ಟಿಫನ್ ಮಾಡಿ ಸ್ವಲ್ಪ ಹೊರಗೆ ಕೆಲಸ ಅದ, ಮತ್ತು ಮಮ್ಮಿ ನಾನು ಹೊರಗೆ ಹೋಗ್ಬೇಕು. ಸೊ ಇವರು ಅವ್ರ ಕೆಲಸ ಅವ್ರು ಮಾಡ್ಲಾಗತ್ತಾರ ನಮ್ಮ ಯಜಮಾನ್ರು. ಸೊ ಎಲ್ಲ ಬಡ ಬಡ ಮುಗಿಸಿ ಆಮೇಲೆ ಹೊರಗೆ ಹೋಗ್ಬರೋದು, ತಿಂಡಿ ತಿನ್ಕೊಂಡು ಹೊರಗೆ ಹೋಗ್ಬರೋದು. ಬೆಳಗ್ಗೆ ಬೆಳಗ್ಗೆ ಮಹಾನಂದಿ ಪ್ರಸಾದ ಬಂದದ.
ಮಾನಂದಿಗೆ ಹೋಗ್ತಾರ. ಆ ಕಡೆ ಹೋದಾಗ ಹೈದ್ರಾಬಾದ್ ಹೋದ ಸರ್ತಿಗೂ ಮಾನಂದಿಗೆ ಹೋಗ್ತಾರ. ಅಲ್ಲಿದು ಪ್ರಸಾದ ತೊಗೊಂಬಂದಿರ್ತಾರ, ಇದ್ರ ತುಂಬ ತೊಗೊಂಬಂದಾರ. ಎಲ್ಲರೂ ಎರಡು ದಿನ ಉಂಡಿ ಮೇಲೆ ಇರೋದು, ಎಲ್ಲರೂ ಏನು ತಿನ್ನೋದಿಲ್ಲ ಒಳಗೆ.
ಎಲ್ಲರಿಗೆ ಹಂಚ್ಲಕ್ಕಂತ ತರ್ತಾರ,
ಹಂಚಲ್ಕಂತ ಇರ್ತಾರ, ಎಲ್ಲರೂ ತಿನ್ನೋದು ಇದಕ್ಕೆ.
ಎಲ್ಲರಿಗೆ ಹಂಚಿ ನಾವು ತಿಂತೀವಿ. ಹಂಗೆ ಬರೀ ನಾವೇ ತಿನ್ನಲ್ಲ, ಎಲ್ಲರಿಗೂ ಕೊಟ್ಟು ತಿಂತೀವಿ. ಹ್ಞೂ ಮಕ್ಕಳು ನೋಡೋರು ಮುಂಜಾನೆ ತಿಂದು ಹೋಗ್ತಿದ್ರು ನೋಡು,
ದೇವ್ರ ಪ್ರಸಾದ.
ತೋರಿಸಿಲ್ಲ. ಇಡು ದೇವ್ರ ಮುಂದಿಡು, ಇಟ್ಟು ತೆಗಿ.
ದೇವ್ರೇನು ತಿನ್ನಲ್ಲ, ರುಚಿ ರುಚಿ ಯಾವುದು ದೇವ್ರಿಗೆ ಸುಮ್ಮನೆ ನೀನು ತಿನ್ನಿಯಪ್ಪ ಅಂದ್ರೆ ನಾವೇ ತಿನ್ನೋದು. ಎಂದು ದೇವ್ರು ತಿಂದ, ದೇವ್ರು ತಿಂತಿದ್ದಂದ್ರೆ ಯಾರೂ ನೆವದೇ ಹಿಡಿತಿದ್ದಿಲ್ಲ, ಯಾರೂ ಮಾಡ್ತಿದ್ದಿಲ್ಲ. ಅವನಿಗೂ ಕೊಡ್ಬೇಕಾಗ್ತದ ಅಂತ ಹೇಳಿಕೆ ಇದು ಮಾಡ್ತಿದ್ದೆವು. ಈಗ ಅವ್ನು ತಿನ್ನಲ್ಲ ಅನ್ನೋದು ಗೊತ್ತದಲ್ಲ, ಅದಕ್ಕೆ ಅವನ ಹೆಸರು ಹೇಳಕ್ಕೆ ನಾವು ತಿನ್ನೋದು. ಇದು ನೀನು ಹಿಂಗೆ ಮಾಡ್ಕೆ ನಾವು ಹಿಂಗೆ ಮಾಡ್ಕೊಳ್ಳೋದು.
ಕರೆಕ್ಟ್. ಇಲ್ಲಿ ಪುಟಾಣಿ ಚಟ್ನಿ ಮಾಡಾಕತ್ತೀನಿ. ಪುಟಾಣಿ ಚಟ್ನಿ ಹೆಂಗಂದ್ರೆ ಇದೆಲ್ಲ ಹಿಂಗೆ ಒಗ್ಗರಣೆ ಹಾಕಿ ಆಮೇಲೆ ಇದಕ್ಕೆ ಹುಳಿ ನೆನೆ ಇಟ್ಟಿನಿ ಇಲ್ಲಿ, ಹುಣಸೆ ಹಣ್ಣು ಇದೆಲ್ಲ ಹಾಕಬೇಕು. ಹಾಕಿ ಪುಟಾಣಿ ಹಿಟ್ಟ ಮಿಕ್ಸ್ ಮಾಡಬೇಕು. ಉಪ್ಪು ಅದು ಸೇರಿಸಿ ಅರಿಶಿನ ಉಪ್ಪು ಹಾಕಬೇಕು. ಆಮೇಲೆ ಅದು ಎಲ್ಲಕ್ಕೂ ನಮ್ಮ ಮನ್ಯಾಗ ಪಡ್ಡು ಮಾಡಿದ್ರು ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್. ಆಮೇಲೆ ಆಮೇಲೆ ಈಗ ಅವಲಕ್ಕಿ ಅದು ಮಾಡಿರ್ತೀವಲ್ಲ, ಅವಲಕ್ಕಿನೂ ಬೆಸ್ಟ್ ಕಾಂಬಿನೇಷನ್. ಅದು ಒಂಥರ ಚೆನ್ನಾಗಿರ್ತದೆ, ತಿಂದು ನೋಡ್ರಿ ನೀವು, ಚಲೋ ಅನ್ನಿಸ್ತದ ಭಾಳ. ನಮ್ಮ ಮನ್ಯಾಗಂತೂ ಇಷ್ಟಪಡ್ತೀವಿ, ನೀವು ಮಾಡಿ ಆಮೇಲೆ ನನಗೆ ಹೇಳ್ರಿ ತಿಂದು ಹೆಂಗೆ ಆಗ್ತದ ಅಂತ. ಸೊ ನಾವು ಇವತ್ತ ಮಮ್ಮಿಗೆ ನನಗೆ ಶಾವಿಗೆ ಮಾಡ್ಕೊಂಡಿವಿ. ನಮ್ಮ ಯಜಮಾನ್ರು ಶಾವಿಗೆ ತಿನ್ನಲ್ಲ, ಅವ್ರಿಗೆ ಅವಲಕ್ಕಿ ಮಾಡ್ಲಾಕತ್ತೀನಿ. ಅವಲಕ್ಕಿ ಸಲುವಾಗಿ ಇದು ಚಟ್ನಿ ಮಾಡ್ಲಾಕತ್ತೀನಿ. ಹೆಂಗದಮ್ಮ? ಖಾರ ಜಾಸ್ತಿ ಇದೆ ಇಲ್ಲಲ್ಲ? ಮೆಣಸಿನ್ಕಾಯಿ ನಂಗೆ ಸ್ವಲ್ಪ ಜಾಸ್ತಿ ಅನಿಸ್ತು. ಶಾವಿಗೆ ಉಪ್ಪಿಟ್ಟು.
ಚೆನ್ನಾಗಿದೆ.
ಸೊ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಗ್ಲತ್ತದ, ಒಂಬತ್ತು ಗಂಟೆ ಆಗ್ಯದ ಆಲ್ರೆಡಿ. ಸೊ ಈಗೇನು ಮಾಡ್ಲಾಕತ್ತೀನಿ ಅಂದ್ರೆ mentya kadubu ಮಾಡ್ಲಾಕತ್ತೀನಿ. ಅದು ಮೆಂತ್ಯ ಸಿಕ್ಕಿತ್ತು, ಮೆಂತ್ಯ ಪಲ್ಯ ಫ್ರೆಶ್ ಆಗಿ ಚಲೋ ಇರೋದು. ಸೊ mentya kadubu ಮಾಡಿ ಭಾಳ ದಿವಸ ಆಗಿತ್ತು ಬೇಕಂಥೇಳಿ ಮಾಡ್ಲಾಕತ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ಹಿಟ್ಟು ನಾದ್ಕೊಂಡಿನಿ ಗಟ್ಟಿಯಾಗಿ. ಸೊ ಅದಕ್ಕೆ ಕಡುಬು ಮಾಡ್ಲತ್ತೀನಿ, ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಕಡುಬು ಮಾಡ್ಕೋಬೇಕು. ಕಡುಬು ಮಾಡ್ಕೊಂಡು ಇಲ್ಲಿ ಬೆಳ್ಳುಳ್ಳಿ ಇದು ಮಾಡ್ಕೊಂಡು ಇಟ್ಕೊಂಡಿನಿ, ಇಲ್ಲಿ ಹಿಟ್ಟು ನಾದೀನಿ. ಹಾಗೆ ಇಲ್ಲಿ ಈ ಥರ ಅಂದ್ರೆ ಸ್ಟೀಮ್ನಾಗ ಬೇಯಿಸ್ಕೋಬೇಕಂತ ಹೇಳಿ ಕಡಬಿಗೆ ಇದು ಇಟ್ಟೀನಿ ಜಡಿ. ಮಧ್ಯಾಹ್ನ ವಾಂಗಿಬಾತ್ ಮಾಡಿಟ್ಟಿನಿ, ಯಾರೂ ತಿಂದಿಲ್ಲ. ಸ್ಕೂಲಿಂದ ಬಂದು ಹಾಗೆ ಯಾರ ಅವ್ರು ಉಪವಾಸ. ಮಾಡಿಲ್ಲ ಅಂದರೆ ಅಮ್ಮ ಏನೂ ಮಾಡಿಲ್ಲ, ಅಮ್ಮ ಏನೂ ಮಾಡಿಲ್ಲ, ಅಮ್ಮ ಏನೂ ಮಾಡಿಲ್ಲ ಅಂತಾರ. ಮಾಡಿಟ್ರೆ ಏನೂ ತಿನ್ನಲ್ಲ. ಸೊ ಏನು ಮಕ್ಕಳು ಏನೋ ಗೊತ್ತಾಗಲ್ಲ ನನಗೂ. ಸೊ ಇಷ್ಟು ಮಾಡ್ಲಾಗತ್ತೀನಿ. ಆಮೇಲೆ ಬಿಸಿ ಅನ್ನನೂ ಬೇಕೇ ಬೇಕಾಗ್ತದೆ ಮತ್ತು. ಸೊ ಅಕ್ಕಿ ನೆನೆ ಇಟ್ಟೀನಿ ಮತ್ತು ಅದಕ್ಕೆ ಮಜ್ಜಿಗೆ ಸಾರು ಮಾಡ್ಬೇಕಲ್ಲತ್ತೀನಿ. ಇವತ್ತಿಂದು ಡಿನ್ನರ್ ಇಷ್ಟು. ಸೊ ಕಡುಬು ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮಗೆ ತೋರಿಸ್ತೀನಿ. ಸೊ ಇದ್ರಾಗ ನೀರು ಹಾಕಿ ಹಿಂಗಿಟ್ಟು ಮ್ಯಾಲೆ ಹಿಂಗೆ ಜರಡಿ ಮುಚ್ಚಿ ಸೊ ಮಾಡಿರೋ ಕಡುಬೆಲ್ಲ ಈ ಥರ ಇದ್ರಾಗ ಹಾಕಿ ಮ್ಯಾಲೆ ಮುಚ್ಚಿಡಬೇಕು. ಸ್ಟೀಮ್ನಾಗ ಬೇಯ್ತಾವು. ಇಷ್ಟು ಬ್ರೆಡ್ ತೊಗೊಂಬಂದಾರ, ನಾವು ತೊಗೊಂಬಂದೀವಿ, ಅವರು ತೊಗೊಂಬಂದಾರ. ಸೊ ಹಂಗಾಗಿ ಇಷ್ಟ ಆಗ್ಯಾವ. ಎರಡು ಪ್ಯಾಕೆಟ್ ಬ್ರೆಡ, ಖ ರಸ್ಕ, ಆಮೇಲೆ ಇದು ಏನದ ಇದು ಪಫ್ ಇದ್ದಂಗವ ಇವು. ಇವು ಇಷ್ಟು ತೊಗೊಂಬಂದಾರ ಸುಮ್ಮನೆ. ಇದೊಂದು ತೋರ್ಸೋದು ನೆನಪೋಯ್ತು. ಹುಣಸೆ ಹಣ್ಣು ನೆನೆ ಇಟ್ಟಿನಿ, ಇದು ಬೇಕಾಗ್ತದ. ಹುಳಿ ಜಾಸ್ತಿ ಇದ್ರೇ ಅದು ಟೇಸ್ಟ್ ಬರ್ತದೆ ಕಡಬ. ಸೊ ಹಂಗಾಗಿ ಇಷ್ಟು ಹುಣಸೆ ಹಣ್ಣ ನೆನೆ ಇಟ್ಟಿನ. ಕಡಬ ಆಲಾಗತ್ತಾವ ಇಲ್ಲಿ. ಸೊ ಈ ಥರ ಆ ಸುಡ್ಲಗತ್ತದ ಫುಲ್ ಕಡುಬು ಆಗ್ಯಾವ ಅನ್ಕೋತೀನಿ. ನೋಡೋಣ, ಇನ್ನೊಂದು ಸ್ವಲ್ಪ ಬೇಯಬೇಕು. ಕಡುಬು ಆಗ್ಯಾವ ಈಗ. ಈಗ ಏನಂದ್ರೆ ಈಗ ನೆಕ್ಸ್ಟ್ ಒಗ್ಗರಣೆ ಹೆಂಗೆ ಹಾಕ್ಬೇಕಂತ ಹೇಳಿ ನೋಡಮು. ಆಯಿಲ್ ಹಾಕೊಳಮ್ ಫಸ್ಟ್ ಒಗ್ಗರಣೆಗೆ. ಸೊ ಇಷ್ಟು ಆಯಿಲ, ಅದಕ್ಕೊಂದಿಷ್ಟು ಶೇಂಗಾ ಹಾಕೊಳಮು. ಶೇಂಗಾ ಚಲೋ ಹತ್ತು ಟೇಸ್ಟ್ ಅಂತ ಹೇಳಿ ಅಷ್ಟೇ. ಜೀರಿಗೆ, ಸಾಸ್ವಿ, ಆಮೇಲೆ ಹೆಚ್ಚಿಟ್ಟರ ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಕರಿಬೇವು. ಸ್ವಲ್ಪ ಅರಿಶಿನ ಹಾಕೊಂಡು ಅದಕ್ಕೆ, ಆಮೇಲೆ ಸಾಲ್ಟ್. ಆಮೇಲೆ ಇದಕ್ಕೆ ಇದು ಕಡುಬೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಬಿಡ್ಬೇಕು. ಸಾರಿ, ಹಾಕಿ ಮಿಕ್ಸ್ ಮಾಡಬೇಕು. ಟೈಮ್ ಆಗ್ಯದಲ್ಲ, ನನಗೂ ಉಲ್ಟಾ ಪಲ್ಟಾ ಹೇಳತ್ತೀನಲ್ಲ.
ಆಮೇಲೆ ಇದು ಹುಣಸೆ ಹಣ್ಣಿಂದು ರಸ ಇದಕ್ಕೆ ಹಾಕೋಬೇಕು. ಹುಣಸೆ ಹಣ್ಣೆಲ್ಲ ನೆನೆ ಇಟ್ಟಿರ್ತೀವಲ್ಲ, ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋಬೇಕು. ಸೊ ಹುಳಿದಾನು ಸ್ವಲ್ಪ ಬೇದಂಗೆ ಆಗ್ಬೇಕು ಅವು ಕಡುಬ. ಆಮೇಲೆ ಇದಕ್ಕೆ ಶೇಂಗಾ ಪುಡಿ ಹಾಕೋಬೇಕು. ಸೊ ಶೇಂಗಾ ಪುಡಿ ಆದ್ಮೇಲೆ ಲಾಸ್ಟಿಗೆ ಈಗ ಮೆಂತಿ ಪಲ್ಯ ತೊಳೆದಿಟ್ಟಿದ್ದೇವಲ್ಲ, ಅದು ಕಟ್ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು. ಸೊ ಈಗ ಲಾಸ್ಟಲ್ಲಿ ಮೆಂತ್ಯ ಮೆಂತ್ಯ ಪಲ್ಯ ಹಾಕೋಬೇಕು. ಸೊ ಎಲ್ಲ ಸೇರಿ ಮಿಕ್ಸ್ ಮಾಡಬೇಕು ಚಲೋ. ಮೆಂತಿ ಪಲ್ಯ ಎಷ್ಟು ಚ ಭಾಳ ಇರ್ತದ ಅಷ್ಟು ಚಲೋ ಆಗ್ತದ, ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಟೇಸ್ಟಿ ಆಗ್ತದ. ಲಾಸ್ಟಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ ಜಜ್ಜಿ ಮ್ಯಾಲ, ಸೊ ಟೇಸ್ಟ್ ಚಲೋ ಆಗ್ತದೆ ಅಂಥೇಳಿ. ಬೇಕನ್ನೋರು ಹಾಕೋಬೋದು, ಬ್ಯಾಡನ್ನೋರು ಸ್ಕಿಪ್ನೂ ಮಾಡ್ಬೋದು, ಆಪ್ಷನಲ್ ಅದು. ಸೊ ರೆಡಿ ಆಗ್ಯದ. ಈಗ ಸ್ವಲ್ಪ ಉಮ್ಗೈಲಕ್ಕೆ ಇಟ್ಟಿದ್ದೆನ. ಈಗ ಮಮ್ಮಿ ಕೊಡಮ್ ಫಸ್ಟ್, ಆಕಿನೇ ಭಾಳ ಇಷ್ಟಪಟ್ಟು ತಿಂತಾಳೆ, ಹೆಂಗಾಗ್ಯದ ಅಂತ ಆಕಿನೇ ಹೇಳಿ. ಬ್ಯಾಕ್ಗ್ರೌಂಡ್ನಾಗ ಡಿಸ್ಟರ್ಬೆನ್ಸ್ ಭಾಳ ಅದ, ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊರಿ. mentya kadubu ರೆಡಿ ಆಯಿತು. ಸೊ ಮಮ್ಮಿ ಕೊಟ್ಟು ನೋಡಮ್ಮು ಏನಂತಾಳ. ಹೆಂಗಾಗ್ಯದಮ್ಮ ಕಡುಬ?
ಸೂಪರ್ ಆಗ್ಯಾವ. ಮೊದಲು ಯಾವಾಗಲೂ ಮಾಡಿದಾಗ ಆಗ್ಯಾವ.
ಹಿಂಗಾಗಿಲ್ಲ, ಫಸ್ಟ್ ಟೈಮ್ ಎಷ್ಟು ಚಲೋ ಆಗ್ಯದ ಅಂತ ಹೇಳಕತ್ತಾಳ ಮಮ್ಮಿ.
ಭಾರಿ ಮಸ್ತ್ ಆಗ್ಯಾವ.
ಅದ್ರ ಜೊತೆ ಅದು ಮಸಾಲ ಪಾಪಡ್ನು ಕರ್ದಿಲ್ಲ, ಕಾಂಬಿನೇಷನ್ ಮಸ್ತ್ ಅನ್ಸಗತ್ತು ಅಲ್ಲ. ಸೊ ನೋಡೋದ್ರಿಲ್ಲ ಎಷ್ಟು ಸಿಂಪಲ್ ರೆಸಿಪಿ ಅಂಥೇಳಿ. ಸಿಂಪಲ್ನೂ ಹೌದು, ಹೆಲ್ದಿನೂ ಹೌದು. ಸೊ ಚಳಿಗಾಲಕ್ಕೆ ಆಮೇಲೆ ಮೆಂತಿ ಪಲ್ಯ ಯಾವಾಗ ಸಿಗ್ತದ ಇಷ್ಟಪಟ್ಟು ಮಾಡಿ ತಿಂತೀವಿ ನಾವು, ನಮ್ಮ ಮನ್ಯಾಗೆಲ್ಲರೂ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು, ಶೇರ್ ಮಾಡ್ದೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.